ವಶೀಕರಣ ಮಾಟ ಮಂತ್ರ ನಂಬಲೇಬೇಡಿ. ಜೋತಿಷ್ಯ ಅನ್ನೋದು ನಿಮಗೆ ದಾರಿಯನ್ನು ತೋರಿಸುತ್ತೆ ಹೊರತು ಹಣೆ ಬರವನ್ನ change ಮಾಡಕ್ಕಾಗಲ್ಲ. ಅವರು ಗೃಹ ಪ್ರವೇಶದ ಕಾರ್ಯಕ್ರಮಗಳು, ನಿಮಗೆ ಸತ್ಯನಾರಾಯಣ ಪೂಜೆ, ಗಣಪತಿ ಹೋಮ, ಯಾವುದೇ ಹೋಮ ಹವನಗಳನ್ನ ನೀವು ಮಾಡಿಸೋದಾದ್ರೆ ನಮ್ಮನ್ನ ಡೈರೆಕ್ಟ್ ಆಗಿ ಕೆಳಗಡೆ ಕೊಟ್ಟಿರ್ತಾರೆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ.
ಗುರುಗಳೇ ನಮಸ್ಕಾರ. ನಿಮ್ಮ ಬಗ್ಗೆ ನಮ್ಮ ವೀಕ್ಷಕರಿಗೆ ದಯವಿಟ್ಟು ತಿಳಿಸ್ತಾ ಹೋಗಿ.
ನಮಸ್ಕಾರ ಎಲ್ಲ ನನ್ನ ಪ್ರೀತಿಯ ಜನತೆಗೆ ನಮಸ್ಕರಿಸುತ್ತಾ, ನೋಡಿ, ನಾನು ಹುಟ್ಟಬೇಕಾದರೆ ಅಂಧನಾಗಿ ಹುಟ್ಟಿದ್ದು. ಅಂಧ ಅಂದರೆ ಪರಿಪೂರ್ಣತೆ ಅಂಧ ಅಲ್ಲ, ಪಾರ್ಷಿಯಲಿ ಬ್ಲೈಂಡ್ ಅಂತ ಕರಿತೀವಿ. ಏನಂದ್ರೆ ಸ್ವಲ್ಪ ದೃಷ್ಟಿ, ಸಮೀಪ ದೃಷ್ಟಿ ಉಳ್ಳವರು ಅಂತ ಕರೀತಾರೆ ಅವರಿಗೆ. ನಾವು ಹುಟ್ಟಿದ್ದು ಒಂದು ವಿಷ್ಣುವಿನ, ಅಂದರೆ ನಾವು ವೈಷ್ಣವಾಸ್, ನಾವು ಆ ಒಂದು ಪಂಗಡದಲ್ಲಿ ನಾನು ಒಬ್ಬ ಅರ್ಚಕನ ಮಗನಾಗಿ ಹುಟ್ಟಿದ್ದೆ. ಅದು ಗವಿಸೋಮನಹಳ್ಳಿ ತೆರಣ್ಯ ಗ್ರಾಮ ಅಂತ ಬರುತ್ತೆ, ಹಳೆಕೋಟೆ ಹೋಬಳಿ, ಹೊಳೆನರಸೀಪುರ ತಾಲೂಕು, ಹಾಸನ ಜಿಲ್ಲೆ ಬರುತ್ತೆ. ನೋಡಿ, ನನ್ನ ಜೀವನ, ನನ್ನ ಒಂದು ಎಜುಕೇಶನ್ ಫೀಲ್ಡ್ ಸ್ಟಾರ್ಟ್ ಆಗಿದ್ದು ಮಳಲಿ ಮತ್ತೆ ತೆರಣ್ಯ ಗ್ರಾಮದಲ್ಲಿ. ಆದರೂ ಕೂಡ ನನ್ನ ಒಂದು ಜ್ಯೋತಿಷ್ಯದ ಬಗ್ಗೆ ನನಗೆ ಹೆಚ್ಚು ಆಸಕ್ತಿ ಇದ್ದ ಕಾರಣ ನಂದೇನ್ ಮಾಡಿದೆ, ನಾನು ಮೇಲುಕೋಟೆ ಚಲುವನಾರಾಯಣ ಸ್ವಾಮಿ ಅಂತ ಕೇಳಿದ್ರಿ, ಅಲ್ಲಿ ಆಗಮ ಮತ್ತೆ ನಮ್ಮ ಎಲ್ಲ ವಿದ್ಯಾಭ್ಯಾಸಗಳನ್ನ ಅಲ್ಲಿ ಮುಗಿಸಿದ್ದೇವೆ. ಹಾಗೂ ನಿಮಗೆ ಗೊತ್ತಿದ್ದ ಹಾಗೆ ನಮ್ಮ ಆದಿಚುಂಚನಗಿರಿ ಅಲ್ಲಿ ಕೂಡ ನನಗೆ ಆಗಮದ ಒಂದು ವಿದ್ಯಾಭ್ಯಾಸ ಆಗಿದೆ. ಹಾಗೂ ಮೈಸೂರು ವಿಶ್ವವಿದ್ಯಾನಿಲಯದಲ್ಲಿ ನಂದು BA ಮತ್ತು MAಗಳನ್ನು ಮುಗಿಸಿ ಈಗ ನಾನು ನಮ್ಮ ಒಂದು ಡಾಕ್ಟರ್ ದಿನೇಶ್ ಗುರೂಜಿ ಅವರ ಹತ್ರ ನಾವು ಡಾಕ್ಟರೇಟ್ ಪದವಿಯನ್ನು ಕೂಡ ನಾನು ತೆಗೆದುಕೊಂಡಿದ್ದೇನೆ. 2022-23ನೇ ಇಸ್ವಿನಲ್ಲಿ ನಾನು ಡಾಕ್ಟರೇಟ್ ಅನ್ನು ಕೂಡ ಮುಗಿಸಿದ್ದೇನೆ. ಎಲ್ಲಾ ಶಾಸ್ತ್ರದಲ್ಲೂ ನಿಮಗೆ ನುರಿತ ಮತ್ತು ನನಗೆ ಒಂದು 7 ವರ್ಷ ಎಕ್ಸ್ಪೀರಿಯನ್ಸ್ ನ ನಿಮ್ಮ ಮುಂದೆ ಶೇರ್ ಮಾಡ್ತೀನಿ.
ಯಾವ ತರ ಗುರುಗಳೇ ನಿಮ್ದು ಅಸ್ಟ್ರಾಲಜಿ ಅಂದ್ರೆ ನ್ಯೂಮರಾಲಜಿನ ಅಸ್ಟ್ರಾಲಜಿನ ಯಾವ ತರ ಎರಡೂ ಮಾಡ್ತೀರಾ? ಸ್ವಲ್ಪ ದಯವಿಟ್ಟು ವೀಕ್ಷಕರಿಗೆ ಹೇಳಿ ಗುರುಗಳೇ.
ಒಂದು ಸಬ್ಜೆಕ್ಟ್ ಇಲ್ಲಿ ಬರೋದಿಲ್ಲ. ಕೆಲವೊಬ್ರು ಹೇಳ್ತೀರಾ ನಾನು ನ್ಯೂಮರಾಲಜಿಯನ್ನೇ ಎಲ್ಲವನ್ನೂ ಹೇಳುತ್ತೆ ಅನ್ನೋದು ತಪ್ಪು ಕಲ್ಪನೆ. ಅದು ನ್ಯೂಮರಾಲಜಿ ಒಂದು ಭಾಗ ಅಷ್ಟೇ. ಅದು ಜೋತಿಷ್ಯ ನಮ್ಗೆ ಯಾಕೆ ಜೋತಿಷ್ಯ ಅಂದ್ರೆ ಅದು ಅದಕ್ಕೆ 100 ಭಾಗ ನೀವು ಅದನ್ನ ನೀವು ಅಲ್ಲಿ ತಗೋಬಹುದು. ಆದರೆ ಫೇಸ್ ರೀಡಿಂಗ್ ಇರಬಹುದು, ಹ್ಯಾಂಡ್ ರೈಟಿಂಗ್ ರೀಡಿಂಗ್ ಇರಬಹುದು, ಪಾಮ್ ರೀಡಿಂಗ್ ನೋಡೋದಿರ್ಬೋದು, ಪಂಚಪಕ್ಷಿ ನೋಡಬಹುದು ನೀವು, ಅದಾದ್ಮೇಲೆ ಜೈಮಿನಿ ನೋಡಬಹುದು. ಹಾಗೆ ನೀವು ಎಲ್ಲಾ ತರದ ನೀವು ಹ್ಯಾಂಡ್ ರೈಟಿಂಗ್ ಆಗಿದೆ ನಿಮಗೆ, ಈ ತಾಂಬೂಲ ಶಾಸ್ತ್ರ ಇರಬಹುದು, ಮತ್ತೆ ನಿಮಗೆ ಅಷ್ಟಮಂಗಲ ಶಾಸ್ತ್ರವನ್ನ ಹಾಕ್ತಾರೆ, ಕವಡೆ ಶಾಸ್ತ್ರವನ್ನ ಹಾಕ್ತಾರೆ. ಇದೇ ರೀತಿ ನ್ಯೂಮರಾಲಜಿ ಕೂಡ ಒಂದು ಭಾಗ, ಜ್ಯೋತಿಷ್ಯದ ಒಂದು ಭಾಗ. ಹಾಗಾಗಿ ನಾವು ಜ್ಯೋತಿಷ್ಯದ ಎಲ್ಲಾ ಕವಲುಗಳು, ಎಲ್ಲಾ ಜ್ಯೋತಿಷ್ಯ ವಿಭಾಗದಲ್ಲೂ ಕೂಡ ನಿಮಗೆ ಪರಿಹಾರವನ್ನು ಕೊಡೋದಕ್ಕೆ ನಾನು ಪ್ರಯತ್ನ ಪಡ್ತೀನಿ.
ಅಂದ್ರೆ ನೀವ್ ಹೇಳೋ ಹಂಗೆ ನ್ಯೂಮರಾಲಜಿ ಕೂಡ ಒಂದು ಭಾಗ ಅಷ್ಟೇ, ಅದರಿಂದನೇ ಎಲ್ಲಾನು ಪರಿಹಾರ ಸಿಗೋದಿಲ್ಲ.
ಹೌದು, ಸಿಗೋದಿಲ್ಲ. ಹೌದು, ಸತ್ಯ.
ಈಗ ನಿಮ್ಗೆ ನ್ಯೂಮರಾಲಜಿ ಬೇಕು ಅಥವಾ ಯಾರೋ ಹುಟ್ಟಿದ ಮಕ್ಳಿಗೆ 1ರಿಂದ 10ರೊಳಗಡೆ ಒಂದು ನಂಬರ್ ಹೇಳಿ, ಒಂದು ಡೇಟಾ, ಒಂದು ಹೆಸರಿಟ್ಕೊಡೋದಾಗ್ಬೋದು, ಒಂದು ಶಾಸ್ತ್ರ ಹೇಳ್ಬೋದು, ಅದೆಲ್ಲವೂ ಕೂಡ ನೀವು ಮಾಡ್ಕೊಡ್ತೀರಾ.
ಹೌದು,
ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಸೊ ಅದೆಲ್ಲವೂ ಕೂಡ ಮಾಡ್ಕೊಡ್ತೀರಾ. ಆದ್ರೆ ನೀವ್ ಹೇಳೋ ಪ್ರಕಾರ ಅದೇ ಕೊನೆ ಅಲ್ಲ.
ಇದು ಕೊನೆಯಲ್ಲ. ನೋಡಿ, ತಿಳ್ಕೊಳ್ಳಿ, ಒಂದು ಜೋತಿಷ್ಯ ಅನ್ನೋದು, ಜೋತಿಷ್ಯ ಅಂದ್ರೆ ಏನು ಗೊತ್ತಾ ನಿಮಗೆ? ಫಸ್ಟ್ ಇದನ್ನ ಕ್ಲಿಯರ್ ಆಗಿ ತಿಳ್ಕೊಳ್ಳಿ. Astrology gives only directions. ಜೋತಿಷ್ಯ ಅನ್ನೋದು ನಿಮಗೆ ದಾರಿಯನ್ನ ತೋರಿಸುತ್ತೆ ಹೊರತು ಹಣೆ ಬರವನ್ನ change ಮಾಡಕ್ಕಾಗಲ್ಲ. ಯಾವ ಜ್ಯೋತಿಷಿಯೂ ಕೂಡ ನಿಮ್ಮ ಹಣೆ ಬರವನ್ನು change ಮಾಡ್ತೀನಿ ಅಂತ ಹೇಳಿದ್ರೆ ಅದು ತಪ್ಪು ಕಲ್ಪನೆ, ಮತ್ತೆ ನಿಮಗೆ ಮೋಸ ಮಾಡ್ತಿದ್ದಾನೆ ಅಂತ ತಿಳ್ಕೊಂಬಿಡಿ. ಅಲ್ಲಿ ಇನ್ಕ್ಲೂಡಿಂಗ್ ನನ್ನ ಸೇರಿಸಿ ಕೂಡ ನೀವು ತಿಳ್ಕೊಬಹುದು. ನಿಮಗೆ ಡೈರೆಕ್ಷನ್ ಅಷ್ಟೇ, ನಿಮ್ಗೆ ಈ ದಾರಿಲಿ ಹೋಗಪ್ಪ, ನಿನಗೆ ರೋಡ್ ಇದೆ ಹೋಗಪ್ಪ ಹೀಗೆ ಅಂತ ಹೇಳ್ತೀವಿ ಹೊರತು ಹೋಗಿದ ತಕ್ಷಣ ನಿಮ್ಮ ಹಣೆ ಬರ change ಆಗುತ್ತೆ, ತಪ್ಪು ಕಲ್ಪನೆ. Fate cannot be change. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಈ ದೋಷಗಳು ಹೇಳುವುದು, ಈ ರೀತಿ ನಿಮ್ಗೆ ಮಿಸ್ ಅಂಡರ್ಸ್ಟ್ಯಾಂಡಿಂಗ್ ಮಾಡೋದು, ಯಾವುದೇ ಒಂದು ಪೂಜೆ ಮಾಡಿದಾಗ ನಿಮ್ಮ ಹಣೆ ಬರ change ಆಗುತ್ತೆ ಅನ್ನೋದು ತಪ್ಪು ಕಲ್ಪನೆ. ನಿಮಗೆ ಓನ್ಲಿ ಡೈರೆಕ್ಷನ್ಸ್ ಅಷ್ಟೇ ಜೋತಿಷ್ಯ ಕೊಡುತ್ತದೆ ಅನ್ನೋದನ್ನ ನೀವು ಸತ್ಯವಾದರೂ ಅರ್ಥ ಮಾಡ್ಕೊಳ್ಳಿ, ಇದೇ ಸತ್ಯ.
ಗುರುಗಳೇ, ಜನರಿಗೆ ನೀವು ಯಾವ್ಯಾವ ತರ ಸೇವೆಗಳನ್ನ ಒದಗಿಸ್ಕೊಡ್ತೀರಾ, ದಯವಿಟ್ಟು ತಿಳಿಸಿ.
ನೋಡಿ, ನಿಮಗೆ ಬೇಕಾದಂತ ವಧುವರರ ಹೊಂದಾಣಿಕೆ ಅಂತ ಕರಿತೀವಿ. ಗಣಕೂಟ ನೋಡಿದ್ದೀರಾ ಅಂತ ಕೇಳ್ತಾರೆ. ಯಾವುದೇ ಮದುವೆ ಮಾಡಿಸ್ಬೇಕಾದ್ರೂ ಕೂಡ ಗಣಕೂಟ ಎಷ್ಟು ಬಂತು ಅಂತ ಕೇಳ್ತಾರೆ. ನೋಡಿ, ಗಣಕೂಟ ನಮಗೆ ಹುಟ್ಟಿದಾಗಿಂದ ಬಂದಿಲ್ಲ, ನಮಗೆ ಬಂದಿದ್ದು ಇತ್ತೀಚೆಗೆ. ಗಣಕೂಟ ಅಂತ ಮಾಡಿದ್ದು ಜ್ಯೋತಿಷ್ಯರುಗಳೇ ಅಲ್ವೇ? ಹಿಂದೆ ಏನ್ ಮಾಡೋರು, ಯಾರಪ್ಪ ರಾಮನ, ನೀನ ಸೀತೆನ, ಆಯ್ತು ಹೋಗ್ರೆ ಚೆನ್ನಾಗಿರಿ, ತುಲಾರಾಶಿ ಅವ್ರದ್ದು ತುಲಾರಾಶಿ, ಸರಿ ಆಯ್ತು ಹೋಗಿಪ್ಪ ಅನ್ನೋರು. ಯಾರು ಗಣಕೂಟಗಳನ್ನ ನೋಡ್ತಿರ್ಲಿಲ್ಲ. ಗಣಕೂಟ ಮಾಡಿದ್ದು ನಾವು ನಮಗೋಸ್ಕರ ಮಾಡ್ಕೊಂಡಿರೋದು. ಹಾಗಾಗಿ ಗಣಕೂಟನ ನಂಬುವುದಕ್ಕಿಂತ ಹೆಚ್ಚಾಗಿ ನಿಮ್ಮ ಮೇಲೆ ನಿಮಗೆ ವಿಶ್ವಾಸ ಇರಲಿ. ಗಣಕೂಟ ನಿಮ್ಮ ಮೇಲೆ ನಿಮ್ಗೆ ವಿಶ್ವಾಸ. ಗಣಕೂಟದಲ್ಲಿ 34, 36ಕ್ಕೆ 34 ಬಂದರೆ ನಿಮ್ಮ ಯೋಗ ಚೆನ್ನಾಗಿದೆ, ನಾವಿಬ್ರು ಹೊಂದಾಣ್ಕೊಂಡು ಹೋಗ್ಬಿಡ್ತೀವಿ, ಚೆನ್ನಾಗಿರ್ತೀವಿ ಲೈಫ್ ಲಾಂಗು ಅಂತ ತಪ್ಪು. ನೋಡಿ, ಹಿಂದೆ ಏನೂ ನೋಡಿಲ್ಲ, ನೂರಾರು ವರ್ಷ ಬದುಕಿಲ್ವ ಜೊತೆನಲ್ಲಿ. ಈಗ 34, 36, 34 ಬಂದ್ರು 2 ದಿನಕ್ಕೆ ಡಿವೋರ್ಸ್ ಆಗಿರೋ ಕೇಸ್ ನನ್ನ ಹತ್ರ ಎಷ್ಟೋ ಬಂದಿದೆ. ಎಕ್ಸ್ಪೆಷಲಿ IT engineer ಇರ್ಬೋದು, ಡಾಕ್ಟರ್ಸ್ ಇರ್ಬೋದು, ಇವರಷ್ಟು ಡಿವೋರ್ಸ್ ಕೇಸ್ ಬರೋದು ಬೇರೆ ಏನೂ ಇಲ್ಲ. ಈಗ ರೈತರುಗಳು, ಹಳ್ಳಿ ಜನದ್ದು ಬರಲ್ಲ, ಜಾಸ್ತಿ ಬರೋದೇ ಡಾಕ್ಟ್ರು, ಇಂಜಿನಿಯರ್ ಡಿವೋರ್ಸ್ ಕೇಸ್ಗಳು. 90% ರೇಷಿಯೋ ತಗೊಂಡ್ರೆ 100ಗೆ 90% ಇವ್ರದೇ ಇರುತ್ತೆ ಡಿವೋರ್ಸ್ ಕೇಸು. ಹಾಗಾಗಿ ವಧುವರರ ವೇದಿಕೆ ಇರಬಹುದು, ಜಾತಕಗಳನ್ನ, ಮಕ್ಕಳಗಳ ಜಾತಕಗಳನ್ನ ಬರಿತೀವಿ. ನಿಮಗೆ ಕಟ್ಲೆಕಾಯಿ ಅಂತ ಮಾಡ್ತಾರೆ, ಮನೆ ಹೊಸಲಿಗೆ ಕಟ್ಲೆಕಾಯಿ ಅಂತ ಕಟ್ತಾರೆ, ಆ ಸೇವೆ ಕೂಡ ಕೊಡ್ತೀವಿ. ನಿಮಗೆ ಮದುವೆ ಕೂಡ ಮಾಡಿಸ್ಕೊಡ್ತೀವಿ, ಮದುವೆ ಕಾರ್ಯಕ್ರಮಗಳು, ಗೃಹ ಪ್ರವೇಶದ ಕಾರ್ಯಕ್ರಮಗಳು, ನಿಮಗೆ ಸತ್ಯನಾರಾಯಣ ಪೂಜೆ, ಗಣಪತಿ ಹೋಮ, ಯಾವುದೇ ಹೋಮ ಹವನಗಳನ್ನ ನೀವು ಮಾಡಿಸೋದಾದ್ರೆ ನಮ್ಮನ್ನ ಡೈರೆಕ್ಟ್ ಆಗಿ ಕೆಳಗಡೆ ಕೊಟ್ಟಿರ್ತಾರೆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಮತ್ತೆ ನಿಮ್ಗೆ ಯಾವುದೇ ಪ್ರಾಬ್ಲಮ್ಸ್, ನಿಮ್ಗೆ ಯಾವುದೋ ಒಂದ್ ಕಡೆ ನಮ್ಗೆ ಆಯ್ತಾ ಇಲ್ಲ, ನನಗೇನೋ ತೊಂದರೆ ಆಗ್ತಾ ಇದೆ ಅಂದ್ರೆ ದಯಮಾಡಿ ನಿಮಗೆ ನಿಮ್ಮ ಮನೆಯಲ್ಲೇ ಇರುವಂತಹ ವಸ್ತುಗಳನ್ನ ಉಪಯೋಗಿಸಿ ಅದನ್ನ ಹೇಗೆ ಅವಾಯ್ಡ್ ಮಾಡಬೇಕು, ಈ ನೆಗೆಟಿವ್ ವೈಬ್ರೇಷನ್ನ ಹೇಗೆ ನಾವು ತಪ್ಪಿಸಬಹುದು ಅನ್ನೋ ಮಾಹಿತಿ ಕೂಡ ನಿಮಗೆ ಕೊಡ್ತೀನಿ. ನಮ್ಮ ಹತ್ರ ಎಲ್ಲಾ ತರದ ಸೇವೆಗಳು ನಿಮಗೆ ನಿಮ್ಮ ಮನೆಯಲ್ಲೇ ಇರುವಂತ ವಸ್ತುಗಳಿಂದ ಮಾಡ್ತಕ್ಕಂಥ ಸೇವೆಗಳು ನಮ್ಮಲ್ಲಿದೆ. ಈಗ ಕವಡೆ ಶಾಸ್ತ್ರ, ಅಷ್ಟಮಂಗಳ ಶಾಸ್ತ್ರ, ಜೈಮಿನಿ, ಪರಾಶರ, ನಿಮಗೆ ನಾಡಿಶಾಸ್ತ್ರ, ನ್ಯೂಮರಾಲಜಿ, ಫೇಸ್ ರೀಡಿಂಗ್, ಇಷ್ಟು ಸೌಲಭ್ಯಗಳು ನಮ್ಮಲ್ಲಿ ದೊರಕುತ್ತದೆ.
ನೀವು ಯಾವುದೇ ರೀತಿ ವಶೀಕರಣ, ಮಾಟ ಮಂತ್ರ ಯಾವ ಮಾಡುವುದಿಲ್ಲ.
ವಶೀಕರಣ, ಮಾಟ ಮಂತ್ರ ನಂಬಲೇಬೇಡಿ ದಯಮಾಡಿ, ಇದು ತಪ್ಪು. ಮತ್ತೆ ಯಾರು ನೋಡಿ, ಒಂದು ಎಕ್ಸಾಂಪಲ್ ಕೊಡ್ತೀನಿ ನಿಮಗೆ. ನಿಮ್ಮ ಒಬ್ಬರು ಗುರು ಇದ್ದಾರೆ ಅಂತ ತಿಳ್ಕೊಳ್ಳಿ, ನಿಮ್ಗೊಬ್ರು ಗುರು ಇದ್ದಾರೆ, ಅವರು ಅಕ್ಷರ ಅಭ್ಯಾಸ ನಮಗೆ ಮಾಡಿಸ್ತಾ ಇದ್ದಾರೆ ಅಂದ್ಕೊಳ್ಳಿ. ಯಾವ ಗುರು ನಿಮಗೆ ತಪ್ಪನ್ನ ಹೇಳ್ಕೊಡಕ್ಕೆ ಇಷ್ಟಪಡ್ತಾರೆ, ಕೆಟ್ಟದ್ದನ್ನ ಹೇಳ್ಕೊಡಕ್ಕೆ ಯಾವ ಗುರು ಇಷ್ಟಪಡ್ತಾರೆ ಹೇಳಿ? ಯಾವ ಗುರುನೂ ಕೂಡ ತನ್ನ ಶಿಷ್ಯರಿಗೆ, ತನ್ನ ಅನುಯಾಯಿಗಳಿಗೆ ಕೆಟ್ಟದನ್ನು ಹೇಳಿಕೊಡುವುದಕ್ಕೆ ಇಚ್ಛೆ ಪಡುವುದಿಲ್ಲ. ಹಾಗಾಗಿ ಈ ಮಾಟ, ವಶೀಕರಣ ಇದೆಲ್ಲ ತಪ್ಪು ಕಲ್ಪನೆ. ಈಗ ನಮ್ಮ ಮಗಳಿಗೆ ಮದುವೆ ಆಗಿತ್ತು, ಅದ್ ಮಗ ಸತ್ತೋದ, 30 ವರ್ಷ ಆಗಿದೆ ಗುರುಗಳೇ, ಅವನು ಅನ್ನಕ್ಕೆ ಬಂದಿದ್ದಾನೆ, ಅವನಿಗೆ ನಾವು ಅನ್ನ ಹಾಕ್ಬೇಕಾ ಗುರುಗಳೇ ಅಂತ ಬರ್ತಾರೆ. ಮತ್ತೆ ಸತ್ತು 20 ವರ್ಷ ಆಗಿತ್ತು, ಈಗ ಮದುವೆಗೆ ಬಂದಿದೆ ಅಂತ ಮದುವೆ ಮಾಡ್ಬೇಕಂತ. ಇದೆಲ್ಲ ತಪ್ಪು ಕಲ್ಪನೆ, ಇದೆಲ್ಲ ಮೂಢನಂಬಿಕೆ, ಇದನ್ನ ನಂಬಬೇಡಿ ದಯಮಾಡಿ. ಇದೆಲ್ಲ ನೀವು ನಂಬುವವರೆಗೂ ನಾವು ನಂಬಿಸ್ತೀವಿ, ಅರ್ಥ ಮಾಡ್ಕೊಳ್ಳಿ. ನೀವು ನಂಬ್ತಾ ಇದ್ದೀರಾ ನಂಬಿಸ್ತೀವಿ, ದುಡ್ಡು ಕಿತ್ಕೊಂಡು ಕಳಿಸ್ತೀವಿ, ಇಷ್ಟ ನಾವು ಮಾಡೋದು. ಹಾಗಾಗಿ ಇಂಥವನ್ನ ನಂಬದೇನೆ ಹೋದಾಗ ನಾವ್ ಹೇಳಕ್ಕೂ ನಮಗೂ ಭಯ ಇರುತ್ತೆ, ಅಯ್ಯೋ ನಂಬಲ್ಲ ಅವರು, ಹೇಳಿದ್ರೆ ಬೈತಾರೆ, ಸುಳ್ಳು ಹೇಳ್ತಾರೆ, ಅವ್ರಿಗೆ ಗೊತ್ತಾಗುತ್ತೆ. ನೀವ್ ಯಾವಾಗ ನನಗೆ ಯಾರೋ ಮಾಡಿಸ್ಬಿಟ್ಟಿದ್ದಾರೆ ಗುರುಗಳೇ, ನೋಡಿ ಗುರುಗಳೇ ಅಂದ್ರೆ ನಾವು ವಿಧಿ ಇಲ್ಲ, ನಾವು ಹೇಳಬೇಕಾಗತ್ತೆ. ಇಂಥವನ್ನೆಲ್ಲ ಆದಷ್ಟು ಅವಾಯ್ಡ್ ಮಾಡಿ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ.
ಗುರುಗಳೇ, ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅಂದ್ರೆ ನಿಮ್ಮ ವಿಳಾಸ ಒಂದ್ಸಾರಿ ಹೇಳಿ, ಹಾಗೂ ನೀವು ಯಾವ್ಯಾವ ರೀತಿಯಲ್ಲಿ ಲಭ್ಯವಿದ್ದೀರಾ ಅಂತ ಹೇಳಿ. ಆನ್ಲೈನ್ ಅಲ್ಲಿ ಹೇಳ್ತೀರಾ, ಆಫ್ಲೈನ್ ಅಲ್ಲಿ ಹೇಳ್ತೀರಾ, ಅದೆಲ್ಲವೂ ಕೂಡ ನಮ್ಮ ವೀಕ್ಷಕರಿಗೆ ಸ್ವಲ್ಪ ಡೀಟೇಲ್ ಆಗಿ ತಿಳಿಸ್ಕೊಡಿ ಗುರುಗಳೇ.
ನೋಡಿ, ಈಗ ನನ್ನ ಊರಾದಂತಹ ತೆರಣ್ಯ ಗ್ರಾಮದಲ್ಲಿ ನಾನು ವಾರಕ್ಕೆ 3 ದಿನ ಡೈರೆಕ್ಟ್ ಆಗಿ ಸಿಗುತ್ತೇನೆ. ಹಾಗೂ ಹಾಸನದಲ್ಲಿ ನಂದು ಇನ್ನೊಂದು ಬ್ರಾಂಚ್ ಇದೆ, ಡೈರಿ ಸರ್ಕಲ್ ಹತ್ತಿರ ಹಾಸನದಲ್ಲಿ ಇಂದಿರಾನಗರ ಬಸ್ ಸ್ಟಾಪಿನಲ್ಲಿ ನಂದು ಮತ್ತೊಂದು ಆಫೀಸ್ ಇದೆ. ಅಲ್ಲೂ ಕೂಡ ಪ್ರತಿನಿತ್ಯ ಅಲ್ಲೂ ಕೂಡ 2 ಗಂಟೆಯಿಂದ 6 ಗಂಟೆಯವರೆಗೂ ಅಲ್ಲೂ ಕೂಡ ನಿಮಗೆ ಡೈರೆಕ್ಟ್ ಆಗಿ ಸಿಗ್ತೀನಿ. ಅದೇ ರೀತಿ ನನ್ನ ಇನ್ನೊಂದು ಆಫೀಸ್ ಆದಂತ ಕುಮಾರಸ್ವಾಮಿ ಲೇಔಟ್, ನಿಮಗೆ ಅಲ್ಲಿ ಬಂದ್ರೆ ದಯಾನಂದ್ ಸಾಗರ್ ಕಾಲೇಜ್ ಪಕ್ಕದಲ್ಲೇ ನಿಮಗೆ ನಾನು ಸಿಗ್ತೀನಿ. ಇಲ್ಲೂ ಕೂಡ ನಿಮಗೆ ವಾರಕ್ಕೆ 3 ದಿನ ಸಿಗ್ತೀನಿ. ನೀವು ಡೈರೆಕ್ಟ್ ಆಗಿ ಬಂದು ಮೀಟ್ ಮಾಡ್ಬೋದು 2 ಗಂಟೆ ಮೇಲೆ. ಇಲ್ಲ ಅಂದರೆ ನೀವು ಆನ್ಲೈನ್ ಮುಖಾಂತರ ಕೂಡ, ವಾಟ್ಸಾಪ್ ಮುಖಾಂತರ ಕೂಡ, ಮತ್ತೆ ಜೂಮ್ ಕಾಲಲ್ಲಿ, ಮತ್ತೆ ಸ್ಕೈಪ್ ಅಲ್ಲಿ, ಯಾವ್ದ್ರಲ್ಲಾದ್ರೂ ಬೇಕಾದ್ರೆ ನೀವು ಡೈರೆಕ್ಟ್ ಆಗಿ ನೀವು ನನ್ನನ್ನು ಕಾಣಬಹುದು, ಆನ್ಲೈನ್ ಅಲ್ಲೂ ಕೂಡ ಕಾಣಬಹುದು. ನಿಮಗೆ ಯಾವುದೇ ಸಮಸ್ಯೆ ಇದ್ದರೂ ಕೂಡ ನಾನು ನಿಮಗೆ within a fraction of seconds ಅಲ್ಲಿ ಅಂತ ಹೇಳಲ್ಲ, 2 ದಿನದಲ್ಲಿ ಸಮಸ್ಯೆ ಬಗೆಹರಿಸ್ತೀನಿ ಅಂತ ಹೇಳಲ್ಲ, 7 ದಿನದಲ್ಲಿ ಬಗೆಹರಿಸ್ತೀನಿ ನಾನು. ಗಂಡ ಹೆಂಡತಿಯ ಸಮಸ್ಯೆಯೇ 2 ದಿನದಲ್ಲಿ ನಾನು ಹೇಳಲ್ಲ ಆ ತರ. ನಾನು ಇಬ್ಬರನ್ನು ಕೂರಿಸಿ ಮಾತಾಡಿ ನಂತರ ನಿಮಗೆ ಏನು ಬೇಕು ಅನ್ನುವುದನ್ನ ನಾನು ನಿಮಗೆ ಪರಿಹಾರವನ್ನೇ ಕೊಡ್ತೀನಿ ಹೊರತು ಎಲ್ಲಾನು ನಾನು ಕೊಟ್ಬಿಡ್ತೀನಿ ಇಮಿಡಿಯೇಟ್ ಆಗಿ ಅಂತ ನಾನು ಯಾರಿಗೂ ಇಲ್ಲದ ಆಶ್ವಾಸನೆಯನ್ನು ನಾನು ಕೊಡುವುದಿಲ್ಲ.
ಧನ್ಯವಾದಗಳು ಗುರುಗಳೇ.
ನಮಸ್ಕಾರ, ಎಲ್ಲರಿಗೂ ಒಳ್ಳೇದಾಗ್ಲಿ. ಸರ್ವೋ ಜನಾಂಗೋ ಸುಖಿನೋ ಭವಂತು.